ಸೊ ಎಲ್ಲರೂ ಭಯಭೀತರಾಗಿದ್ದಾರೆ, ಯಾಕಂದ್ರೆ ನಮ್ಮ ಚಂದ್ರಗ್ರಹಣ ಭಾರತದಲ್ಲಿ ಗೋಚರಿಸ್ತಿದೆ. ಪ್ರಾಯಶಃ ಎಲ್ಲರೂ ಗ್ರಹಣ ಸಮಯದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂಥ ಕನ್ಫ್ಯೂಷನಲ್ಲಿರ್ತಾರೆ. ಅಷ್ಟೇ ಅಲ್ಲ, ಚಂದ್ರಗ್ರಹಣ ಅಂದಾಕ್ಷಣ ಸೊ ಏನಾದರೂ ವ್ಯವಹಾರದಲ್ಲಿ ಆಗಿರಬಹುದು, ಈ ಥರದ ಅಡಚಣೆಗಳು ಉಂಟಾಗಬಹುದಾ? ಸೊ ಈ ಗ್ರಹಣದಿಂದ ಆಗುವಂತಹ ಅನಾನುಕೂಲಗಳು ಏನು, ಯಾವ ರಾಶಿ ಮೇಲೆ ಪರಿಣಾಮ ಜಾಸ್ತಿ ಬೀಳುತ್ತೆ, ಎಲ್ಲದರ ಕುರಿತಾದಂತಹ ಮಾಹಿತಿನ ನೀಡ್ತಾ ಹೋಗ್ತೀನಿ. ಇದೇ ಇವತ್ತಿನ ವಿಶೇಷ ರಕ್ತಗ್ರಹಣ. ಎಸ್, ರಕ್ತಗ್ರಹಣ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಅತಿಥಿಗಳಿರ್ತಾರೆ, ಅವರನ್ನ ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಆದರೆ ಈ ರಕ್ತಗ್ರಹಣದ ಬಗ್ಗೆ ಹೇಳೋದಾದ್ರೆ ಇದು ವರ್ಷದ ಕೊನೆಯ ಖಗ್ರಾಸ ಚಂದ್ರಗ್ರಹಣ. ಸೊ ಇನ್ನೇನು ಕೆಲವೇ ಕ್ಷಣಗಳಿವೆ, ಕೆಲವೇ ಗಂಟೆಗಳಲ್ಲಿ, ಅಂದ್ರೆ ನಾಳೆ ಎಲ್ಲಾ ಕಡೆ ಗೋಚರಿಸ್ತಾ ಇದೆ. ಕೌಂಟ್ ಡೌನ್ ಈಗಾಗಲೇ ಶುರುವಾಗಿದೆ. ರಕ್ತ ಬಣ್ಣವಾಗೋ ಚಂದಿರ ಮನುಕುಲಕ್ಕೆ ಗಂಡಾಂತರನ ಅನ್ನುವಂತಹ ಪ್ರಶ್ನೆ ಬಹಳರಲ್ಲಿ ಕಾಡ್ತಾ ಇದೆ. ಗ್ರಹಣದ ವೇಳೆ ನಾಳೆ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದೇ ಎಲ್ಲರಲ್ಲಿ ಕಾಡ್ತಿರುವಂತಹ ಪ್ರಶ್ನೆ. ಸ್ನಾನ, ಪೂಜೆ, ಧ್ಯಾನ, ಊಟ, ನಿದ್ರೆಗೆ ಶಾಸ್ತ್ರ ಏನ್ ಹೇಳುತ್ತೆ ಅನ್ನೋದನ್ನ ತಿಳಿದುಕೊಳ್ಳುವಂತಹ ಕುತೂಹಲ ಎಲ್ಲರಲ್ಲೂ ಇರುತ್ತೆ. ಈ ಬಾರಿ ಭಾರತದಲ್ಲಿ ಸಂಭವಿಸಲಿದೆ ಭಾಗಶಃ ಚಂದ್ರಗ್ರಹಣ. ಭಾರತ ಸೇರಿದಂತೆ ಪ್ರಪಂಚದ ಹಲವು ಭಾಗಗಳಲ್ಲಿ ಈ ಚಂದ್ರಗ್ರಹಣ ಗೋಚರವಾಗುತ್ತೆ. ಸೊ ನಾಳೆ ರಾಜ್ಯದ ಬಹುತೇಕ ದೇಗುಲಗಳು, ಎಲ್ಲಾ ದೇಗುಲಗಳು, ಬಹುತೇಕ ದೇಗುಲಗಳು ಈಗ ಆಲ್ರೆಡಿ ಅನೌನ್ಸ್ ಕೂಡ ಮಾಡಿದ್ದಾರೆ, ನಾವು ತೆರೆದಿರೋಲ್ಲ, ಮುಚ್ಚಿರ್ತೀವಿ, ಬಂದ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಬೆಂಗಳೂರಿನ ಪ್ರಮುಖ ದೇವಸ್ಥಾನಗಳಲ್ಲಿ ದೇವರ ದರ್ಶನ ನಾಳೆ ಸಿಗೋದಿಲ್ಲ. ಗ್ರಹಣದ ವೇಳೆ ಬಂದ್ ಆಗ್ತಾ ಇದೆ ಪ್ರಮುಖ ದೇವಾಲಯಗಳು. ಸೊ ವರ್ಷದ ಕೊನೆಯ ಖಗ್ರಾಸ ಚಂದ್ರಗ್ರಹಣಕ್ಕೆ ಈಗಾಗಲೇ ಕೌಂಟ್ ಡೌನ್ ಶುರುವಾಗಿದೆ. ಸೊ ರಕ್ತ ಬಣ್ಣವಾಗುವಂತಹ ಚಂದ್ರನ ನೋಡೋಕೆ ಕೆಲವರು ಕಾತುರದಿಂದ ಕಾಯ್ತಾ ಇದ್ರೆ, ಇನ್ನು ಕೆಲವರು ಈ ಮನುಕುಲಕ್ಕೆ ಏನಾದ್ರೂ ಗಂಡಾಂತರನ ಈ ಚಂದ್ರಗ್ರಹಣ ಅನ್ನುವಂಥ ಪ್ರಶ್ನೆಯಲ್ಲೇ ಇರ್ತಾರೆ. ಸೊ ಗ್ರಹಣದ ವೇಳೆ ನಾಳೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಎಲ್ಲರಿಗೆ ಕಾಡುವಂತಹ ಪ್ರಶ್ನೆ ಇದು. ಸ್ನಾನ, ಪೂಜೆ, ಧ್ಯಾನ, ಊಟ, ನಿದ್ರೆಗೆ ಶಾಸ್ತ್ರ ಏನ್ ಹೇಳುತ್ತೆ, ಪಂಡಿತರು ಏನ್ ಹೇಳ್ತಾರೆ, ಅದನ್ನ ಕೂಡ ಕಾತುರದಿಂದ ಕಾಯ್ತಿರ್ತಾರೆ. ಹಾಗೆ ಈ ಬಾರಿ ಭಾರತದಲ್ಲಿ ಸಂಭವಿಸಲಿದೆ ಭಾಗಶಃ ಚಂದ್ರಗ್ರಹಣ. ಸೊ ಭಾರತ ಸೇರಿದಂತೆ ಪ್ರಪಂಚದ ಹಲವು ಭಾಗಗಳಲ್ಲಿ ಈ ಚಂದ್ರಗ್ರಹಣ ಗೋಚರವಾಗ್ತಾ ಇದೆ. ಸೊ ನಾಳೆ ರಾಜ್ಯದ ಬಹುತೇಕ ದೇವಾಲಯಗಳು, ನಾಳೆ ಏನಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅನ್ನುವಂಥ ಪ್ಲಾನಲ್ಲಿದ್ದರೆ ಹೋಗಬೇಡಿ, ಯಾಕಂದ್ರೆ ಎಲ್ಲ ಕಡೆ ಬಂದಿರುತ್ತೆ. ಬೆಂಗಳೂರಿನ ಪ್ರಮುಖ ದೇವಸ್ಥಾನಗಳು ನಾಳೆ ದೇವರ ದರ್ಶನ ಸಿಗಲ್ಲ ದೇವಸ್ಥಾನದಲ್ಲಿ. ಸೊ ಈಗಾಗಲೇ ಹೇಳ್ಕೊಂಡಿದ್ದಾರೆ ನಾಳೆ ದೇವಸ್ಥಾನ ಇರಲ್ಲ.
ನಿಮಿಷಾಂಬ ಟೆಂಪಲ್ ಆಗಿರ್ಬೋದು, ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನ ಆಗಿರ್ಬೋದು, ಹಾಗೆ ಇಲ್ಲಿರುವಂಥ ಮಲ್ಲೇಶ್ವರಂ ಸುತ್ತಮುತ್ತ ಇರುವಂತಹ ದೇವಸ್ಥಾನಗಳಾಗಿರ್ಬೋದು, ಎಲ್ಲ ಕಡೆ ದೇವಸ್ಥಾನ ನಾಳೆ ಬಂದಾಗಿರುತ್ತೆ. ದೇವರ ದರ್ಶನ ಪಡೆಯೋಕ್ಕೆ ಸಾಧ್ಯವಿಲ್ಲ. ಯಾತಕ್ಕಾಗಿ? ನಾಳೆ ಇರುವಂತಹ ಚಂದ್ರಗ್ರಹಣಕ್ಕಾಗಿ. ಸೊ ಇದರ ಬಗ್ಗೆ ಹೆಚ್ಚಿನ ಮಾಹಿತಿನ ನೀಡೋದಕ್ಕೆ ನಮ್ಮೊಟ್ಟಿಗೆ ಯಾರ್ಯಾರಿದ್ದಾರೆ ಅವ್ರನ್ನ ಕಾರ್ಯಕ್ರಮಕ್ಕೆ ಮೊದಲಿಗೆ welcome ಮಾಡ್ತಾ ಹೋಗ್ತೀನಿ. ವಿದ್ವಾನ್ ಶ್ಯಾಮ್ ಪ್ರಕಾಶ್ ಶರ್ಮಾ ಜ್ಯೋತಿಷಿಗಳು ನಮ್ಮೊಟ್ಟಿಗೆ ಇದ್ದಾರೆ. ಸೊ ಸಂಸ್ಕೃತ ಪ್ಲಸ್ ಧರ್ಮಶಾಸ್ತ್ರ ಪಂಡಿತರು ಕೂಡ. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ.
ಸೊ ಹಾಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಡಾಕ್ಟರ್ ಸುರೇಶ್ ಅವರಿದ್ದಾರೆ, ಜ್ಯೋತಿಷಿಗಳು. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ನಮ್ಮ ಜೊತೆ ದಿನೇಶ್ ಗುರೂಜಿ ಅವರಿದ್ದಾರೆ, ನ್ಯೂಮರಾಲಜಿಸ್ಟ್, ಅಸ್ಟ್ರಾಲಜಿಸ್ಟ್ ಕೂಡ ಹೌದು. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ಎಸ್, ಚಂದ್ರಗ್ರಹಣ ಅಂದ ತಕ್ಷಣ, ಗ್ರಹಣ ಅಂದ ತಕ್ಷಣನೇ ಎಲ್ಲರಿಗೂ ಭಯ ಸ್ಟಾರ್ಟ್ ಆಗುತ್ತೆ. ಸೊ ಗ್ರಹಣದ ಸಮಯ ಏನು ಮಾಡಬೇಕು, ಅದು ಚಂದ್ರಗ್ರಹಣ, ಅದು ಚಂದ್ರ ಕೆಂಪು ಬಣ್ಣಕ್ಕೆ ಟರ್ನ್ ಆಗ್ತಾನೆ. ಸೊ ಚಂದ್ರಗ್ರಹಣ ಅಂದ ತಕ್ಷಣ ಇದು ರಾಹು ಗ್ರಸ್ತ ಚಂದ್ರಗ್ರಹಣ ಆಗಿರೋದ್ರಿಂದ ರಾಹು ಅಂದ ತಕ್ಷಣನೇ ಎಲ್ಲರಿಗೂ ಸ್ಟಾರ್ಟ್ ಆಗೋಗಿರುತ್ತೆ. ಸೊ ಏನೋ ಪ್ರಾಬ್ಲಮ್ ಇರುತ್ತೆ ಮನುಕುಲಕ್ಕೆ, ಸೊ ಕೆಲಸದಲ್ಲಿ ಅಡೆತಡೆಗಳೇ ಆಗ್ಬೋದು, ಆರೋಗ್ಯದಲ್ಲಿ ಆಚೆ ಈಚೆ ಆಗಬಹುದು ಅಂತ. ಇದ್ರ ಬಗ್ಗೆ ಏನು ಹೇಳ್ತೀರಾ ಗುರುಗಳೇ?
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮ್ಮ Guarantee News ವಾಹಿನಿಯ ಮುಖಾಂತರ ಸಮಸ್ತ ವೀಕ್ಷಕರಿಗೆ ಹೇಳ್ತಕ್ಕಂಥದ್ದು ಏನು ಅಂದರೆ, ನಾಳೆ ರಾತ್ರಿ ಅಂದರೆ ಸೋಮವಾರ ಭಾನುವಾರ ರಾತ್ರಿ 9:56 ಸರಿಸುಮಾರು ಪ್ರಾರಂಭ ಆಗ್ತಕ್ಕಂಥದ್ದು. ಭಾರತಕ್ಕೆ ನಾನು ಹೇಳ್ತಾ ಇರೋದು ಕಾಲಮಾನ. ಹೆಚ್ಚು ಕಮ್ಮಿ 1 ಗಂಟೆ 26 ಅಥವಾ 27 ನಿಮಿಷ ತನಕನೂ ಕೂಡ ಇರ್ತಕ್ಕಂಥದ್ದು. ಹೆಚ್ಚು ಕಮ್ಮಿ ಗ್ರಹಣದ ಕಾಲಾವಧಿ ಬಂದು 3 ಗಂಟೆ 31 ನಿಮಿಷ ಆಗ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಗ್ರಹಣ ನಮಗೆ starting from the east of Australia to the west of Europe ತನಕನೂ ಕೂಡ ಕಾಣುತ್ತೆ. ಯಾಕೆಂದರೆ ನಾನು ಎಲ್ಲವನ್ನೂ ಕೂಡ ಕೂಲಂಕಷವಾಗಿ ರಿಸರ್ಚ್ ಮಾಡಿದಾಗ ಆಸ್ಟ್ರೇಲಿಯಾದಲ್ಲಿ ಸುಮಾರು ಭಾಗಗಳಲ್ಲಿ ಕಾಣುತ್ತೆ, ಚೀನಾದಲ್ಲಿ ಕಾಣುತ್ತೆ, ಮತ್ತು ಈ ಆಫ್ಘಾನಿಸ್ತಾನ, ಪಾಕಿಸ್ತಾನ, ಯುರೋಪು ಇವೆಲ್ಲ ಏನಿದೆ ಇದು ಇವಿಷ್ಟರ ಮಧ್ಯದಲ್ಲಿ ಭಾರತ ಬರುತ್ತೆ. ಅದನ್ನು ಭಾರತದಲ್ಲೂ ಕೂಡ ಕಾಣುತ್ತೆ. ಈ ಭಾರತದಲ್ಲೂ ಕೂಡ ಕಾಣಿಸ್ತಕ್ಕಂಥದ್ದು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಇದೆ. ಯಾಕೆಂದರೆ ಸಾಮಾನ್ಯವಾಗಿ ಏನಾಗಿದೆ ಅಂದರೆ, ಇಲ್ಲಿ ಈ ಗ್ರಹಣಕ್ಕೆ ಸಂಬಂಧಪಟ್ಟಂತೆ ನೀವು ಸುಮ್ಮನೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೊಡಿತು ಅಂದರೆ ಒಂದು 100 ಜನ ಮಾಡಿ ಅದು 5 ನಿಮಿಷದಲ್ಲಿ ನೋಡ್ಬೋದು ನೀವು, ಹೆಚ್ಚು ಕಮ್ಮಿ. ಎಲ್ಲ ಕೆಲವರು ಹಾಗಾಗತ್ತೆ ಹೀಗಾಗತ್ತೆ ಅಥವಾ ಹೆದರ್ಸೋದು ಅದು ಇದು ಈ ಥರದ್ದೆಲ್ಲ ಬೇಕಾದಷ್ಟಿರುತ್ತೆ. ಹೆದರಿಕೆ ಪಡಬೇಕಾಗಿ ಇಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ತಿಳಿಸುತ್ತೆ. ಅದು ಬಹಳ ಇಂಪಾರ್ಟೆಂಟು. ಯಾಕೆ ಅಂತ ಹೇಳ್ತು ಅಂದರೆ ನಮಗೆ ಬಹಳ ಸ್ಪಷ್ಟವಾಗಿ ಹೇಳುತ್ತೆ ಶಾಸ್ತ್ರದಲ್ಲಿ. ಏನಂತ ಹೇಳುತ್ತೆ ಅಂದರೆ, ಈ ಗ್ರಹಣ ಕಾಲದಲ್ಲಿ ನಮಗೆ ಈ ಒಂದು ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ನಾವೇನು ಹೇಳ್ತಿದ್ದೀವಿ, ಇದು ಕುಂಭರಾಶಿನಲ್ಲಿ ಸಂಭವಿಸ್ತಕ್ಕಂಥದ್ದು. ಕುಂಭರಾಶಿ ಯಾಕೆಂದರೆ ಒಂದೊಂದು ರಾಶಿಗೂ ಕೂಡ ಫಲ ಇದೆ ಬಹಳ ಸ್ಪಷ್ಟವಾಗಿ. ಇಲ್ಲೇ ನನ್ನ ಹತ್ರನೇ ಕೂಡ ಇಲ್ಲಿ ಇದು ಏನು ಬೃಹತ್ ಸಂಹಿತ ಅನ್ನತಕ್ಕಂತಹ ಗ್ರಂಥ ಇದೆ. ಆ ಬೃಹತ್ ಸಂಹಿತಾದಲ್ಲಿ ಪೂಜ್ಯರಾದಂತಹ ವರಾಹ ಮಿಹಿರಾಚಾರ್ಯರು ಬರೀತಾರೆ, ಕುಂಭೆ ಅಂತಹ ಗಿರಿಜಾನ ಸ ಪಶ್ಚಿಮ ಜನಾನ ಭಾರ ಉದ್ವಹಾನ ತಸ್ಕರಾನ ಆಭೀರಾನ ದರದ ಆರ್ಯ ಸಿಂಹಪುರಕರಾನ್ ಪುರಕಾನ ಹನ್ಯಾತ್ ತಥಾ ಬರ್ಬರಾನ. ಈ ಇಷ್ಟು ದೇಶಗಳಿಗೆ ತೊಂದರೆ ಆಗುತ್ತೆ ಅಂತ ಬಹಳ ಸ್ಪಷ್ಟವಾಗಿ ವರಾಹ ಮಿಹಿರಾಚಾರ್ಯರು ಕುಂಭರಾಶಿಗೆ ಸಂಬಂಧಪಟ್ಟಂತೆ ಬರೆದಿದ್ದಾರೆ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ಇಲ್ಲಿ ಕೆಲವು ಪ್ರದೇಶಗಳು ಹೇಳಿರ್ತಕ್ಕಂಥದ್ದು ಬಹಳ ಹೆಚ್ಚು ಕಮ್ಮಿ 1500 ವರ್ಷದ ಕೆಳಗೆ ಆದ್ದರಿಂದ ಕೆಲವು ಪ್ರದೇಶಗಳು ನಮಗೆ ಇವತ್ತಿಗೆ ಯಾವುದು ಅಂತ ಐಡೆಂಟಿಫೈ ಮಾಡೋಕ್ಕೆ ಆಗದೇ ಇರ್ಬೋದು. ಇವಾಗ ಫಾರ್ ಎಕ್ಸಾಂಪಲ್ ಪಶ್ಚಿಮ ಪ್ರದೇಶ ಅಂತ ತೊಗೊಂಡಿದ್ದಾರೆ, ಅಂದರೆ ವೆಸ್ಟರ್ನ್ ಪಾರ್ಟ್ ಆಫ್ ಇಂಡಿಯಾ ಅಲ್ಲಿ, ಮತ್ತು ಈಸ್ಟರ್ನ್ ಪಾರ್ಟ್ ಆಫ್ ಇಂಡಿಯಾ ಇದನ್ನು ತೊಗೊಂಡಿದ್ದಾರೆ. ಸೊ ಹಾಗಾಗಿ ಏನಾಗುತ್ತೆ, ಗಿರಿಜಾನ್ ಪರ್ವತಗಳು ಬೆಟ್ಟ ಗುಡ್ಡಗಳು ಎಲ್ಲಿರುತ್ತೆ ಅಲ್ಲಿ ಜನಗಳಿಗೆ ತೊಂದರೆ ಉಂಟಾಗತ್ತೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ತೊಗೊಂಡಿದ್ದಾರೆ ಇಲ್ಲಿ. ಹಾಗಾಗಿ ಅದು ಕೂಡ ನಮಗೆ ತೊಂದರೆ ಉಂಟು ಮಾಡ್ತಕ್ಕಂಥದ್ದು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ.